ಹೊನ್ನಾವರದ ಎಂಪಿ ಸೊಸೈಟಿಯ ಅಂಗಶಿಕ್ಷಣ ಸಂಸ್ಥೆಗಳ 75ಕ್ಕೂ ಹೆಚ್ಚು ಸಾಧಕ ವಿದ್ಯಾರ್ಥಿಗಳನ್ನು ಪ್ರತಿಭೋತ್ಸವ ಕಾರ್ಯಕ್ರಮದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವಿದ್ಯೆ ಕಲಿಯುವ ತಪಸ್ಸನ್ನು ಮಾಡಬೇಕಿರುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮೊಬೈಲನ್ನು ಬಳಸುತ್ತಿರುವುದು ವಿಷಾದನೀಯ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಸ್ಪರ್ಧಾತ್ಮಕ ಯುಗದಲ್ಲಿರುವ ನಾವಿಂದು ಅಂಕಗಳಿಕೆಯಲ್ಲಿ ಮತ್ತು ಪ್ರಥಮ ಸ್ಥಾನ ಬರಲು ಹೋರಾಟ ನಡೆಸುತ್ತಿದ್ದೇವೆ. ವಿದ್ಯಾರ್ಥಿಗಳಿಗಿಂದು ಕುಟುಂಬದ ಬಗ್ಗೆ ಗೊತ್ತಿಲ್ಲ, ಕುಟುಂಬ ಸಂಸ್ಕೃತಿ ಮರೆಯಾಗುತ್ತಿದೆ ಎಂದು ಡಾಕ್ಟರ್ ಜಿ.ಜಿ. ಹೆಗಡೆ ಹೇಳಿದರು. ಅವರು ಎಸ್ಡಿಎಂ ಕಾಲೇಜಿನ ಆರ್.ಎಸ್. ಹೆಗಡೆ ಸಭಾಭವನದಲ್ಲಿ ನಡೆದ ಪ್ರತಿಭೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಂದುವರೆದು ಮಾತನಾಡಿದ ಅವರು, ಸಮಾಜಕ್ಕಾಗಿ ನಿಸ್ವಾರ್ಥತೆಯಿಂದ ಯಾರು ದುಡಿಯುತ್ತಾರೋ ಅವರನ್ನು ಸಮಾಜ ಎಂದಿಗೂ ನೆನಪಿಸುತ್ತದೆ. ನಮ್ಮ ಪೂರ್ವಜರ ಹೆಸರನ್ನು ಹೇಳಲು ಹಿಂಜರಿಯುವ ಕಾಲದಲ್ಲಿ ನಾವಿದ್ದೇವೆ. ಈ ಮೊದಲು ಮನುಷ್ಯರನ್ನು ಪ್ರೀತಿಸಿ ವಸ್ತುಗಳನ್ನು ಬಳಸಿಕೊಳ್ಳುತ್ತಿದ್ದರು, ಆದರೆ ಈಗ ವಸ್ತುಗಳನ್ನು ಪ್ರೀತಿಸಿ ಮನುಷ್ಯರನ್ನು ಬಳಸಿಕೊಳ್ಳುವಂಥ ಸ್ಥಿತಿ ನಿರ್ಮಾಣವಾಗಿದೆ. ತನ್ನನ್ನು ತಾನು ಅರಿತವರು ಸಾಧಕರಾಗುತ್ತಾರೆ. ಇರುವುದು ಸಂಪತ್ತಲ್ಲ, ಅರಿವುದು ಸಂಪತ್ತು ಎಂದರು.
ಇಂಗ್ಲಿಷಲ್ಲಿ ಎರಡು ಶಬ್ದ ಇದೆ, ಒಂದು ಪರ್ಫಾರ್ಮೆನ್ಸ್, ಇನ್ನೊಂದು ಅಚೀವರ್ಸ್. ಸೊ ನಾವೆಲ್ಲರೂ ಯಾವ್ಯಾವುದೋ ಒಂದು ಮಟ್ಟದಲ್ಲಿ, ಉದಾಹರಣೆಗೆ ಈಗ ಪ್ರೈಮರಿಯಲ್ಲಿ ಇದ್ರೆ ಪ್ರೈಮರಿಯಲ್ಲಿ, ಹೈಸ್ಕೂಲ್ ಇದ್ರೆ ಹೈಸ್ಕೂಲಲ್ಲಿ, ಕಾಲೇಜಲ್ಲಿ ಇದ್ರೆ ಕಾಲೇಜಲ್ಲಿ, ವಿದ್ಯಾಭ್ಯಾಸದಲ್ಲೋ ಪಠ್ಯ ಪುಸ್ತಕಗಳಲ್ಲೋ ಅಥವಾ ಆಟ ಓಟಗಳಲ್ಲೋ ಅಥವಾ ಸಂಗೀತದಲ್ಲೋ ಯಾವುದಾದ್ರೂ ಒಂದು ನಂಬರ್ 1 ಬಂದಿರ್ಬೋದು ಅಥವಾ ನಂಬರ್ 2 ಬಂದಿರ್ಬೋದು. ಮಿಕ್ಕಿದ 3000 ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ಇದ್ದಾರಲ್ಲ, ಹಾಗಾದ್ರೆ ಅವ್ರ ಬಗ್ಗೆ ಏನು? ಅವ್ರೇನು ಮಾಡ್ಲಿಲ್ಲ? ಹಾಗಾದ್ರೆ ನಾವು ತುಂಬಾ ಖುಷಿ ಪಡ್ತೇವೆ. ಫಸ್ಟ್ ರ್ಯಾಂಕ್ ಬಂದಂದ್ರೆ ನಾವೆಲ್ಲರೂ ಆ ಕ್ಷಣದಲ್ಲಿ ಜಗತ್ತನ್ನು ಮರೆತು ಕುಣಿತೇವೆ. ನನ್ನ ಮಗ ಬಹಳ ದೊಡ್ಡ ಸಾಧನೆ ಮಾಡ, ನನ್ನ ಮಗಳು ಬಹಳ ದೊಡ್ಡ ಸಾಧನೆ ಮಾಡ. ಅದು ನಿಜವಾದ ಸಾಧನೆ, ಅದು ನಿಜವಾದ ಸಾಧನೆ. ಅದು ನನಗಿನ್ನೂ ಅರ್ಥ ಆಗಲಿಲ್ಲ. ಮತ್ತು ನಾವೆಲ್ಲರೂ ಏನಪ್ಪ ಅಂದ್ರೆ, ಪ್ರತಿಯೊಬ್ಬ ಪಾಲಕರು, ಪ್ರತಿಯೊಬ್ಬ ಶಿಕ್ಷಕರು, ಪ್ರತಿಯೊಬ್ಬ ವಿದ್ಯಾಸಂಸ್ಥೆಯು ಕೂಡ ಏನ್ ಹೇಳ್ತೇವೆ ಅಂದ್ರೆ, ನಮ್ಮದೇ ಫಸ್ಟ್ ರ್ಯಾಂಕ್ ಬಂತು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಂಪಿಇ ಸೊಸೈಟಿಯ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿಯವರು ಮಾತನಾಡಿ, ಇದೊಂದು ಸ್ಫೂರ್ತಿದಾಯಕ ಕಾರ್ಯಕ್ರಮವಾಗಿದೆ. ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿದಾಗ ಅವರನ್ನು ಉತ್ತೇಜಿಸುವ ಹಾಗೂ ಅವರ ಸಂತಸದಲ್ಲಿ ಪಾಲ್ಗೊಳ್ಳಲು ಪ್ರತಿಭೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಪಡೆಯುವ ಶಿಕ್ಷಣ ನಮಗೆ ಬದುಕನ್ನು ರೂಪಿಸಿಕೊಡಬೇಕು. ವೃತ್ತಿಯಲ್ಲಿ ಕೀಳರಿಮೆ ಇರಬಾರದು, ಪ್ರತಿ ವೃತ್ತಿಯನ್ನು ಗೌರವಿಸಬೇಕು ಎಂದರು.
ಪ್ರೇರೇಪಿಸುವ ಮುಖ್ಯ ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಮುಂದುವರಿಸ್ತಾ ಬರ್ತಾ ಇದ್ದೇವೆ. ನಮಗೆ ಒಂದು ಸಂತೋಷದ ಸಂಗತಿ ಅಂದರೆ, ನಮ್ಮ ಡಿಗ್ರಿ ಕಾಲೇಜಿನಲ್ಲಿ, ನಮ್ಮ ಪದವಿ ಕಾಲೇಜಿನಲ್ಲಿ ಕಂಟಿನ್ಯೂಸ್ ಆಗಿ ನಿರಂತರವಾಗಿ ವಿದ್ಯಾರ್ಥಿಗಳು ಮಹಾವಿದ್ಯಾಲಯಕ್ಕೆ ರ್ಯಾಂಕನ್ನು ತಂದುಕೊಟ್ಟು ಮಹಾವಿದ್ಯಾಲಯದ ಕೀರ್ತಿಯನ್ನು ಹೆಚ್ಚಿಸ್ತಾ ಇದ್ದಾರೆ.
ನಿಜವಾಗಿ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಈ ವರ್ಷ ಅಂತೂ BComದಲ್ಲಿ ರ್ಯಾಂಕ್ ಇದೆ, BSc rank ಇದೆ. ಎಷ್ಟೊಂದು ಸಾಧನೆಯನ್ನ ವಿದ್ಯಾರ್ಥಿಗಳು ಮಾಡಿದ್ದಾರೆ ಇವತ್ತು ಹಳ್ಳಿಯಿಂದ ಬರುವಂಥ ವಿದ್ಯಾರ್ಥಿಗಳು. ಹಾಗಾಗಿ ಇಂಥ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರನ್ನ ಪ್ರೋತ್ಸಾಹಿಸಿದಾಗ ಮಾತ್ರ ಮುಂದೆ ಅವರ ಸಾಧನೆಗೆ ಇದು ಪೂರಕವಾಗ್ತದೆ.
ಈ ಸಂದರ್ಭದಲ್ಲಿ 2023-24ನೇ ಸಾಲಿನಲ್ಲಿ ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ 75ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು ಹಾಗೂ ಕಾರ್ಯಕ್ರಮದ ಉದ್ಘಾಟಕರಾದ ಡಾಕ್ಟರ್ ಜಿ.ಜೆ. ಹೆಗಡೆಯವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ MP Karki Institute of Excellence and ರಿಸರ್ಚ್ನ ನಿರ್ದೇಶಕರಾದ ಡಾಕ್ಟರ್ ಶಿವರಾಮ್ ಶಾಸ್ತ್ರಿ, ಕೇಂದ್ರೀಯ ವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ವಿಜಯಲಕ್ಷ್ಮಿ ಎಂ ನಾಯ್ಕ್, ಪದವಿ ಪೂರ್ವ ಕಾಲೇಜಿನ ಅಶ್ವಿನಿ ಕಾಮತ್ ಉಪಸ್ಥಿತರಿದ್ದರು. ಸಂಗೀತ ವಿಭಾಗದ ವಿದ್ಯಾರ್ಥಿಗಳ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವು ಪ್ರಾರಂಭವಾಯಿತು. ಸೊಸೈಟಿಯ ಕಾರ್ಯದರ್ಶಿ ಎಸ್.ಎಂ. ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಜಂಟಿ ಕಾರ್ಯದರ್ಶಿ ಜೆ.ಪಿ. ಹೆಗಡೆ ಅಭಿನಂದನಾ ನುಡಿಗಳನ್ನಾಡಿದರು. ಪ್ರಶಾಂತ್ ಹೆಗಡೆ, ವಿನಾಯಕ್ ಭಟ್, ಶಾರದಾ ಭಟ್ ನಿರೂಪಿಸಿದರು. ಎಸ್ಡಿಎಂ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಡಿಎಲ್ ಹೆಬ್ಬಾರ್ ವಂದಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.